ವೀಕ್ಷಕರೇ, ASP Narayana ಬರಮನಿಯ ರಾಜೀನಾಮೆ, ಅದಕ್ಕೂ ಮುಂಚೆ ನಡೆದ ಅವಮಾನ, ಈ ಇಡೀ ಘಟನೆಯನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. 2.5 ಪುಟಗಳ ರಾಜೀನಾಮೆ ಪತ್ರದಲ್ಲಿ ಸ್ಪಷ್ಟವಾಗಿ ನಾರಾಯಣ ಬರಮನಿ ಅನುಭವಿಸಿದ ಯಾತನೆ, ಅವಮಾನ, ಅವರ ಕುಟುಂಬ ಎದುರಿಸಿದ ಆ ನೋವನ್ನ ಅವರು ಬರೆದಿದ್ದಾರೆ. ಇದರ ಜೊತೆಗೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ 31 ವರ್ಷಗಳ ಸೇವೆಗೆ ಸಿಕ್ಕ ಪ್ರತಿಫಲನ ಇದು ಅಂತ ಕೂಡ ಬರಮನಿ ಪ್ರಶ್ನಿಸ್ತಾ ಇದ್ದಾರೆ. ನನಗೆ ನ್ಯಾಯ ಒದಗಿಸೋದಕ್ಕೆ ಸಾಧ್ಯ ಆಗಿಲ್ಲ, ನನಗೆ ನಾನೇ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಇನ್ಯಾರಿಗೆ ಕೊಡಿಸೋದಕ್ಕೆ ಸಾಧ್ಯ ಅಂತ ನಾರಾಯಣ ಬರಮನಿ ತಮ್ಮನ್ನ ತಾವು ಪ್ರಶ್ನೆ ಮಾಡ್ಕೊಳ್ತಾರೆ. ಹಾಗಾದ್ರೆ ಈ ಇಡೀ ಘಟನೆಯ ಸಂಪೂರ್ಣ ವಿವರ ತಗೊಂಡು ನಮ್ಮ ಜೊತೆ ನಮ್ಮ ರಿಪೋರ್ಟರ್ ರವಿ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರವಿ, ಆ 2.5 ಪುಟಗಳ ಪತ್ರದಲ್ಲಿ ವಿವರವಾಗಿ ಬರೀತಾ ಹೋಗ್ತಾರೆ. ಜೊತೆಗೆ 31 ವರ್ಷಗಳ ತಮ್ಮ ದಕ್ಷ ಸೇವೆನ ಕೂಡ ಅದರಲ್ಲಿ ಮೆನ್ಷನ್ ಮಾಡ್ತಾರೆ. ಪ್ರತಿದಿನ ನಾನು ಖಾಕಿ ಯೂನಿಫಾರ್ಮ್ ಹಾಕೊಳ್ಬೇಕಾದ್ರೆ ನನಗೆ ಆ ಘಟನೆ ನೆನಪಾಗತ್ತೆ ಅಂತ ಹೇಳ್ತಾರೆ. ನನಗೆ ನಾನೇ ನ್ಯಾಯ ಕೊಡಿಸೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಬೇರೆಯವರಿಗೆ ನ್ಯಾಯ ಕೊಡಿಸೋಕ್ಕಾಗತ್ತೆ ಅನ್ನೋ ಮಾತನ್ನ ಕೂಡ ಅದರಲ್ಲಿ ಮೆನ್ಷನ್ ಮಾಡ್ತಾರೆ. 31 ವರ್ಷಗಳ ದಕ್ಷ ಸೇವೆಗೆ ಸಿಗೋ ಮರ್ಯಾದಿನ ಇದು.
ಭಾವನಾ, ಆ 2.5 ಪುಟಗಳ ಪತ್ರದಲ್ಲಿರುವಂತಹ ಅಂಶಗಳು ಇಡೀ ಕರ್ನಾಟಕ ರಾಜ್ಯದ ಪೊಲೀಸರನ್ನು ಪ್ರತಿನಿಧಿಸ್ತಾ ಇದೆ. ಯಾಕಂದರೆ ಅದಕ್ಕೆ ನಾರಾಯಣ ಬರ್ಮನಿಯವರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನೊಂದು ಸಣ್ಣ ಕಥೆಯನ್ನು ನಿಮ್ಗೆ ಹೇಳ್ತೀನಿ. ಬೆಂಗಳೂರಿನಲ್ಲಿ ಅಲ್ಸೂರ್ ಗೇಟ್ ಅನ್ನುವಂತಹ ಒಂದು ಪೊಲೀಸ್ ಸ್ಟೇಷನ್ ಇದೆ. ಅಲ್ಲಿ 2012ರಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. 2012ರಿಂದ 16ವರೆಗೂ, ಅಂದರೆ 4 ವರ್ಷಗಳ ಕಾಲ ಅವರು PSI ಆಗಿರ್ತಾರೆ. ಆ ಸಂದರ್ಭದಲ್ಲಿ, ಅಂದರೆ ಆ ಸ್ಟೇಷನ್ಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ 2 ವರ್ಷದ ಮಗಳಿರ್ತಾಳೆ. ಅಂದರೆ ಅಲ್ಸೂರ್ ಗೇಟ್ ಅಂದರೆ ಈ Bannappa park, town hall, Mysuru bank, freedom park ಇವೆಲ್ಲವೂ ಕೂಡ ಅದೇ ವ್ಯಾಪ್ತಿಗೆ ಬರುತ್ತೆ. ಅಂದರೆ ಪ್ರತಿನಿತ್ಯವೂ ಯಾವುದೋ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಪ್ರತಿಭಟನೆಗಳು, ಧರಣಿಗಳು ನಡೀತಾನೆ ಇರ್ತವೆ. ಅಲ್ಲಿ ಅಪಾಯಿಂಟ್ ಆದಂತಹ ಸಬ್ ಇನ್ಸ್ಪೆಕ್ಟ್ರು ಪ್ರತಿದಿನ ಅರ್ಲಿ ಮಾರ್ನಿಂಗ್ 6 ಗಂಟೆಗೆ ಆಫೀಸ್ಗೆ ಹೋಗ್ಬೇಕಾಗುತ್ತೆ, ಬಂದೋಬಸ್ತನ್ನು ನೋಡಬೇಕಾಗುತ್ತೆ, ಒಂದಷ್ಟು ಜನ ಪ್ರತಿಭಟನಾಕಾರನ ಅರೆಸ್ಟ್ ಮಾಡಬೇಕಾಗುತ್ತೆ, ನಂತರ ವಾಪಸ್ ಮತ್ತೆ ರಿಪೋರ್ಟ್ ಆಗಿ ಮತ್ತೆ ರೊಟೀನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ 10 ಗಂಟೆ ಆಗುತ್ತೆ. ಈ ರೀತಿ ಹೆಚ್ಚು ಕಡಿಮೆ 4 ವರ್ಷಗಳ ಕಾಲ ಮಾಡಿದ್ದಾರೆ. ಮಧ್ಯದಲ್ಲಿ ಯಾವಾಗಾದರೂ 15 ದಿವಸ 20 ದಿವಸ ಗ್ಯಾಪ್ ಆದಂತಹ ಸಂದರ್ಭದಲ್ಲಿ ಮನೆಗೆ ಹೋಗ್ತಾ ಇದ್ರಲ್ಲ, ಅವ್ರ ಮಗಳು ತಂದೆ ಹತ್ರ ಹೋಗೋದಕ್ಕೆ ಭಯ ಬೀಳ್ತಾ ಇದ್ರು. ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ, ತಾಯಿ ಹತ್ರ ಔಚ್ಕೊತಾ ಇದ್ರು. ಅಂದರೆ ನನ್ನ ಮಗಳು ನನ್ನನ್ನು ನೋಡೋಕ್ಕೂ ಕೂಡ ಭಯ ಬೀಳ್ತಾಳೆ ಅಂದರೆ ಬೇರೆ ಯಾರೋ ಅಪರಿಚಿತರ ಮನೆಗೆ ಬಂದ್ರ ಅನ್ನುವಂತಹ ಕಲ್ಪನೆಯಲ್ಲಿ ಆ ಮಗಳಿರ್ತಾರೆ. ಅಂದರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಬರೋ ಅಷ್ಟೊತ್ತಿಗೆ ಮಗಳು ಮಲ್ಕೊಂಡಿರ್ತಾರೆ, ರಾತ್ರಿ 10 ಗಂಟೆ 11 ಗಂಟೆ ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಮಗಳು ಕೂಡ ಮಲ್ಕೊಂಡಿರ್ತಾರೆ. ಅಂದರೆ ಮಕ್ಕಳನ್ನು ಕೂಡ ನೋಡೋದಕ್ಕೆ ಅಸಾಧ್ಯವಾದಂತಹ ಪರಿಸ್ಥಿತಿ ಕರ್ನಾಟಕದ ಪೊಲೀಸರದು. ಇದು ಕೇವಲ ಇದು ಒಂದು ಪ್ರಕರಣ ಅಲ್ಲ, ಈ ರೀತಿ ಸಾಕಷ್ಟು ಪ್ರಕರಣಗಳು. ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ರಾತ್ರಿ ಮಲ್ಕೊಳ್ಳುವಂತಹ ಸಂದರ್ಭದಲ್ಲಿ ಪಕ್ಕದಲ್ಲಿ ಫೋನನ್ನು ಚಾರ್ಜಿಂಗ್ ಇಕ್ತಾರೆ.
ದೇವರೇ, ಮಧ್ಯರಾತ್ರಿ ಯಾವುದೇ ಫೋನು, ಯಾವುದೇ ದೊಡ್ಡ ದೊಡ್ಡ ಆಫೀಸರ್ ಫೋನ್ ಬರಬಾರ್ದು ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಮಲ್ಕೊಂತಾರೆ. ಇದು ಆ್ಯಕ್ಚುಯಲ್ ಪರಿಸ್ಥಿತಿ ಭಾವನಾ, ಇದು ಎಕ್ಸಾಕ್ಟ್ಲಿ ನಡೆಯುವಂಥದ್ದು. ಸಾಕಷ್ಟು ಜನ ಪೊಲೀಸರು ಅನುಭವಿಸ್ತಿರುವಂತಹ ನರಕ ಯಾತನೆ. ASP Barmani ಅವರು ಅದಕ್ಕೆ ಪ್ರತಿರೂಪವಾಗಿ ಸಿದ್ದರಾಮಯ್ಯ ಅವರ ನಿಂದನೆಗೆ ಒಳಗಾಗಿ ಈಗ ರಾಜೀನಾಮೆ ಪತ್ರವನ್ನು ಬರೆದಿದ್ರಲ್ಲ, ಅದರಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಸಮವಸ್ತ್ರವನ್ನು ನಾನು ತಾಯಿಗೆ ಹೋಲಿಸ್ತೀನಿ ಅಂತೇಳಿ. ಅಕ್ಷರಶಃವಾಗಿ ಎಲ್ಲ ಪೊಲೀಸರು ಕೂಡ ಸಮವಸ್ತ್ರವನ್ನು ತಾಯಿಗೆ ಹೋಲಿಸ್ತಾರೆ. ಯಾಕಂದ್ರೆ ಬೆಂಗಳೂರು ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಪೊಲೀಸರು ಶಿಫ್ಟ್ ಇಲ್ಲದೆ ಕೆಲಸ ಮಾಡುವಂತಹ ಏಕೈಕ ಇಲಾಖೆ ಅಂದರೆ ಅದು ಪೊಲೀಸ್ ಇಲಾಖೆ ಮಾತ್ರ. ಅವ್ರ ಮೇಲೆ ಸಣ್ಣ ಪುಟ್ಟ ಆರೋಪಗಳು ಬರ್ತವೆ, ಅವನ್ನೆಲ್ಲವನ್ನು ಕೂಡ ನಾವು ಅದನ್ನು ಕೂಡ ಪ್ರಸಾರ ಮಾಡಿದ್ವಿ. ಆದರೆ ಪೊಲೀಸರ ದಕ್ಷತೆ ಮತ್ತು ಪ್ರಾಮಾಣಿಕತೆ ಇಲ್ಲಿ ಸ್ಪಷ್ಟವಾಗಿ ನಾವು ಹೇಳ್ಬೇಕಾಗತ್ತೆ. ಇಂತಹ ಸಾಕಷ್ಟು ಪ್ರಕರಣಗಳಿದಾವೆ. ನಾರಾಯಣ ಬರ್ಮನಿ ಅವರ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ಸಾಕಷ್ಟು ಎನ್ಕ್ವೈರಿ ಮಾಡಿದ್ವಿ. 2007ರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಬೆಳಗಾಮಲ್ಲಿ ಸಾಕಷ್ಟು ಅತ್ಯಾಚಾರದ ಪ್ರಕರಣಗಳು ದಾಖಲಾಗ್ತಾ ಇರ್ತವೆ. ಒಂದೇ ತಿಂಗಳ ಅವಧಿಯಲ್ಲಿ 12 ಅತ್ಯಾಚಾರದ ಪ್ರಕರಣಗಳು ಮತ್ತು ಕೊಲೆ ಪ್ರಕರಣಗಳು ಕೂಡ ದಾಖಲಾಗಿರ್ತವೆ. ಅಲ್ಲಿರುವಂತಹ ಮಹಿಳೆಯರು ರೋಸಿ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಬೆಳಗಾಂ SP ಆಗಿದ್ದಂತಹ ಹೇಮಂತ್ ನಿಂಬಾಳ್ಕರ್ ಅವರ ಕಚೇರಿ ಮುಂದೆ ಸುಮಾರು 10,000 ಜನ ಹೆಣ್ಮಕ್ಳು ಹೋಗಿ ಪ್ರತಿಭಟನೆ ಮಾಡ್ತಾರೆ. SPಗೆ ಬಳೆಯನ್ನ ಕೊಡ್ತಾರೆ, ನೀವು ಬಳೆ ಹಾಕೊಂಡಿರ್ರಿ SP ಅವರೇ ಅಂತೇಳಿ ನೇರವಾಗಿ ಹೇಳೋಗ್ತಾರೆ. ಅಂತಹ ಸಂದರ್ಭದಲ್ಲಿ SP ಅವರು ರಾಜೀನಾಮೆ ಮಾಡೋಕ್ಕೂ ಕೂಡ ಮುಂದಾಗ್ತಾರೆ. ಅದಾದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಅಂತಹ ಈ ಅತ್ಯಾಚಾರಕ್ಕೆ ಕಾರಣವಾದಂತಹ ವ್ಯಕ್ತಿ ಯಾರಿದ್ದಾನೆ ಆತನಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ತಂಡದ ಲೀಡರ್ಶಿಪ್ ಅನ್ನ ವಹಿಸಿದಂತಹ ವ್ಯಕ್ತಿಯೇ ಇದೇ ಈಗ ನಾವು ಹೇಳ್ತಿರುವಂತಹ ನಾರಾಯಣ ಬರ್ಮ ಅವರು. ಒಂದು ತಂಡವನ್ನ ರೆಡಿ ಮಾಡ್ಕೊಂತಾರೆ. ಆತ ಬೆಂಗಳೂರಿನ ಆಚೆ ಇರುವಂತಹ ಒಂದು ಜಾಗದಲ್ಲಿದ್ದಾನೆ ಅಂತೇಳಿ ಕರ್ಕೊಂಡ್ ಬರ್ತಾನೆ. ಆತನೇ ಪ್ರವೀಣ್ ಶಿಂತ್ರೆ. ಅಂದ್ರೆ ಕೊಲೆ ಮಾಡಿ ದೇಹವನ್ನ ಬೈಕಲ್ಲಿ ಸಾಗಾಟ ಮಾಡ್ತಿದ್ದಂತಹ ವ್ಯಕ್ತಿ, ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಿದ್ದಂತಹ ಪ್ರವೀಣ್ ಶಿಂತ್ರೆಯನ್ನ ಎನ್ಕೌಂಟರ್ ಮಾಡಲಾಗುತ್ತೆ. ಅಂತಹ ನಾರಾಯಣ ಬರ್ಮರರು ಕೇವಲ ಇದೊಂದೇ ಎನ್ಕೌಂಟರ್ ಅಲ್ಲ, ಅದ್ರ ಬಿಟ್ಟು 3 ಶೂಟೌಟ್ಗಳನ್ನು ಕೂಡ ಮಾಡಿರ್ತಾರೆ. ಇಂತಹ ಅಧಿಕಾರಿಯ ಹಿನ್ನೆಲೆಯನ್ನು ಕೂಡ ನಾವು ಗಮನಿಸ್ತಾ ಹೋದ್ರೆ ಆರ್ಥಿಕವಾಗಿ ಸಾಕಷ್ಟು ಸದೃಢವಾಗಿದ್ದಾರೆ. ಅವ್ರಿಗೆ ದ್ರಾಕ್ಷಿ ತೋಟ ಇದೆ, ಮತ್ತೆ ದಾಳಿಂಬೆ ತೋಟ ಇದೆ, ನೀರಾವರಿ ಜಮೀನು ಇದೆ, ಇರುವಂತಹ ಆಸ್ತಿ ಏನಿದೆ ಅದೇ ಹೆಚ್ಚು ಕಡಿಮೆ ನೂರಾರು ಎಕರೆ ಇದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಅದರಿಂದ ಸಾಕಷ್ಟು ಆದಾಯ ಕೂಡ ಅವ್ರಿಗೆ ಬರುತ್ತೆ. ಅಂದ್ರೆ ಪೊಲೀಸ್ ಇಲಾಖೆಯನ್ನ ಸಾಕಷ್ಟು ಜನ ಫ್ಯಾಷನೇಟ್ ಆಗಿ ಆಯ್ಕೆ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಪೊಲೀಸ್ ಅನ್ನುವಂತಹ ಇಮೇಜ್ ಕ್ರೇಜ್ ಅದೇ. ಯಾಕಂದ್ರೆ ಅವರ ಮುಂದೆ ಪ್ರತಿನಿತ್ಯವೂ ನೂರಾರು ಕಂಪ್ಲೇಂಟ್ಗಳು ಬರ್ತಾ ಇರ್ತಾರೆ, ಎಲ್ಲರನ್ನೂ ಕೂಡ ಸಮಾಧಾನ ಮಾಡಿ ಕಳಿಸ್ತಾ ಇರ್ತಾರೆ. ಆದ್ರೆ ನಾರಾಯಣ ಬರಮನಿ ಅವರ ಕೇಸಲ್ಲಿ ಅಂದ್ರೆ ಅವ್ರಿಗೆ ತಮಗೆ ತಾವು ನ್ಯಾಯ ಕೊಡಿಸ್ಕೊಳ್ಳದ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಆ ರಾಜೀನಾಮೆ ಪತ್ರದಲ್ಲಿ ಸಂಪೂರ್ಣವಾಗಿ
ರವಿ, ಬರೀ ನಾರಾಯಣ ಬರಮನಿ ಮಾತ್ರ ಅಲ್ಲ ರವಿ, ಪ್ರತಿಯೊಬ್ಬ ಪೊಲೀಸರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಸರ್ ನಿಮ್ಮ ಸಮಸ್ಯೆ ಹೇಳಿ ಅಂತ ಉದ್ದುದ್ದ ಸಮಸ್ಯೆಗಳು ಬರುತ್ತವೆ. ಪರ್ಸನಲ್ ಲೈಫ್ ಮರೆತು ಬಿಡಿ, ನಿದ್ದೆ ಊಟ ಮಾಡೋದು, ರೋಡಲ್ಲಿ ನಿಂತ್ಕೊಂಡು ಊಟ ಮಾಡೋದು, ನಿದ್ದೆ ಇಲ್ಲದೆ ಇರೋದು, ಇದೆಲ್ಲ ಪೊಲೀಸರ ಕಷ್ಟನೇ. ಆದ್ರೆ ಅಷ್ಟು ಸೇವೆ ಸಲ್ಲಿಸಿದ್ದಕ್ಕೆ ಸಿಗೋ ಮರ್ಯಾದಿನ ಇದು. ಸಿದ್ದರಾಮಯ್ಯ ಅವರ ಈ ನಡವಳಿಕೆ ಇದೇ ಮೊದಲೇನಲ್ಲ. 2017ರಲ್ಲೂ ಹಿಂಗೆ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಇದೇ ರೀತಿಯ ವೇದಿಕೆಯಲ್ಲಿ ಗದರ್ತಾರೆ. ಅಂದ್ರೆ ಪೊಲೀಸ್ ಅಧಿಕಾರಿ ಈ ಹುದ್ದೆಗೆ ಬರಬೇಕು ಅಂದ್ರೆ ವರ್ಷಾನುಗಟ್ಲೆ ಕೆಲಸ ಮಾಡ್ಬೇಕಾಗತ್ತೆ, ದುಡಿಬೇಕಾಗತ್ತೆ. ಅವರು ತಮ್ಮ ಯೂನಿಫಾರ್ಮ್ ಅನ್ನ ತಾಯಿಯಂತೆ, ತಮ್ಮ ಕೆಲಸನ ತಾಯಿಯಂತೆ ಯೋಚನೆ ಮಾಡಿ ಸಮಾಜದ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾರೆ. ಆದ್ರೆ ಅವ್ರಿಗೆ ಸಿಗೋ ಮರ್ಯಾದಿನ ಇದು
ಖಂಡಿತವಾಗಿಲ್ಲ. ಯಾಕಂದರೆ ಭವನ, ವಿಜಯನಗರದಲ್ಲೂ ಕೂಡ ಅಲ್ಲಿರುವಂತಹ DCಗೆ ನೇರವಾಗಿ ಸಿದ್ದರಾಮಯ್ಯನವರು ಯಾಕೆ ಈ ಜಾಗದಲ್ಲಿ ಕುತ್ಕೊಳ್ತಿದೆ ಅಂತಾರೆ. ಯಾಕಂದರೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧತೆ ಮಾಡುವಂತಹ ಅಧಿಕಾರಿಯೇ DC ಆಗಿರ್ತಾರೆ. ಅದಾದ ಮೇಲೆ ಬೆಳಗಾಮಲ್ಲೂ ಕೂಡ ASP ಬರಮನಿಯವರ ಮೇಲೆ ಕಪಾಳ ಮೋಕ್ಷ ಮಾಡೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲೂ ಕೂಡ ಅವರು ವಾಪಸ್ ಒಂದು ಹೆಜ್ಜೆಯನ್ನು ಹಿಂದೆ ನೆಡ್ತಾರೆ. ಆ ಪತ್ರದಲ್ಲಿ ಬರೀತಾರೆ, ನಾನು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡುವಂತಹ ಅವಕಾಶ ಇತ್ತು, ಆದರೆ CMಗೆ ಆಗುವಂತಹ ಡ್ಯಾಮೇಜ್ ಮತ್ತು ಮುಜುಗರಕ್ಕೋಸ್ಕರ ನಾನು ಒಂದು ಹೆಜ್ಜೆಯನ್ನು ಹಿಂದೆ ಸರಿದೆ ಅಂತ ಹೇಳ್ತೀನಿ.
ರೈಟ್ ರವಿ, ಎಸ್. ವೀಕ್ಷಕರೇ, ಪೊಲೀಸ್ ಅಧಿಕಾರಿಯನ್ನ ಅವರದ್ದೇ ಸಬಾರ್ಡಿನೇಟ್ಗಳು, ರಾಜಕಾರಣಿಗಳು, ಕಾರ್ಯಕರ್ತರ ಮುಂದೆ ಅವಮಾನಿಸಲಾಯಿತು. ಯಾವ ಯಾವ ತಪ್ಪಿಗಾಗಿ ಈ ಶಿಕ್ಷೆ ಅನ್ನೋದು ಕೂಡ ಇಡೀ ವರ್ಗ ಕೇಳ್ತಾ ಇದೆ. ಸಾಮಾನ್ಯ ಜನ ಕೂಡ ಕೇಳಿದ್ರಂತೆ ಬರಮನಿ ಅವರನ್ನ, ಸರ್ ನಿಮಗೆ ಈ ಕತೆ ಆದ್ರೆ ನಮ್ಮ ಕತೆ ಏನು ಸರ್, ನಮಗ ನ್ಯಾಯ ಕೊಡಿಸೋರು ಏನು ಅಂತ. ಅತ್ಯಂತ ದುಃಖದಿಂದ 2.5 ಪುಟಗಳ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ. ಇದು ಕೇವಲ ಬರಮನಿ ಅವರ ಪರಿಸ್ಥಿತಿಯನ್ನ ಸೂಚಿಸ್ತಾ ಇದೆಯಾ? ಹಾಗಾದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಘಟನೆಗೆ ನೇರ ಹೊಣೆ ಮಾಡಲಾಯಿತು ಪೊಲೀಸರನ್ನ. ಅವರ ಕೆಲಸಕ್ಕೆ ಹಾಗಾದ್ರೆ ಪ್ರತಿಫಲ ಏನು? ಅವರ ಕೆಲಸಕ್ಕೆ ಸಿಗೋ ಮರ್ಯಾದೆ ಏನು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.